ಇದನ್ನೂ ಕೂಡ ನೀವೇ ಮಾಡಿದ್ದಾ?
ಇನ್ನೊಂದು ಮುಖ್ಯವಾದ ವಿಷಯ, ಈಗ ನಿನ್ ಕಣ್ಮುಂದೆ ಕಾಣಿಸ್ತಾ ಇರೋದು ಮುಂದಿನ ದಿನಗಳಲ್ಲಿ ಬರುವಂತ ಕ್ರಾಂತಿಕಾರಿ ಅಂತ ಆವಿಷ್ಕಾರ. ಇದು ಫ್ಲೈಯಿಂಗ್ ಮಿಷಿನ್. ಶಿಳ್ಳೆ ಹೊಡೆದ್ರೆ ನಾನ್ ನಿನ್ನನ್ನ.
ಆವಿಷ್ಕಾರಕ ಫಿಲಿಯಸ್ ಫಾಗ್ ಒಬ್ಬ ಕನಸುಗಾರ.
ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ನಾನು ಹೇಳೋದಾದ್ರೆ ಇಡೀ ಪ್ರಪಂಚನೇ ಸುತ್ಕೊಂಡು ಬರ್ತೀನಿ ನಾನು, ಅದು ಎಂಬತ್ತು ದಿನದಲ್ಲಿ.
ಆದರೆ ಅವನನ್ನು ಯಾರು ನಂಬುತ್ತಿರಲಿಲ್ಲ.
ಹಾಗೆ ನಾಶಪಡಿಸಬೇಕಾಗತ್ತೆ ನೀನು ಕಟ್ಟಿರುವಂತಹ ಲ್ಯಾಬೊರೇಟರಿಯನ್ನ. ಮತ್ತೆ ಯಾವತ್ತೂ ಕೂಡ ಯಾವ ಆವಿಷ್ಕಾರವನ್ನು ನೀನು ಮಾಡಬಾರ್ದು.
ನನಗೆ ನೀವು ಹಾಕಿರೋ ಕಂಡೀಷನ್ಸ್ಗೆ ಒಪ್ಪಿಗೆ ಇದೆ.
ಹೇಗಾದ್ರೂ ಮಾಡಿ ಆ ಬುದ್ಧನ ಅವನ ಕೈನಿಂದ ನಾನು ಹೇಗಾದ್ರೂ ಕಸಿಕೊಳ್ಳೇಬೇಕು.
ಪುಸ್ತಕದ ಮೂಲಕ ತನ್ನ ಜೀವನವನ್ನು ನಡೆಸಿದ ವ್ಯಕ್ತಿ.
ನಿನ್ಗನ್ಸುತ್ತಾ ನಾವು ಇದನ್ನ ಸಾಧಿಸ್ತೀವಿ ಅಂತ?
ಎಸ್.
ಕಲ್ಪನೆಯು ಅವನನ್ನು ಎಷ್ಟು ದೂರ ಕೊಂಡೊಯ್ಯುತ್ತದೆ ಎಂಬುದನ್ನು ಸಾಬೀತುಪಡಿಸಲು ಎಂಬತ್ತು ದಿನಗಳು ಮಾತ್ರವಿದೆ.
ಆದ್ರೆ ನಾನಿಡುವಂತ ಮುಂದಿನ ಹೆಜ್ಜೆನ ನೋಡಿ ಖಂಡಿತವಾಗ್ಲೂ ನೀವು ದಿಗ್ಭ್ರಮೆ ಆಗೇ ಆಗ್ತೀರಾ. ತುಂಬಾ ಚೆನ್ನಾಗಿದೆ. ನಾನಾಗಿದ್ರೆ ಯಾವಾಗ್ಲೂ ಬಿದ್ದೋಗ್ತಿದ್ದೆ.
ಇದಕ್ಕೋಸ್ಕರ ನಾನ್ ನಿಮ್ ಪ್ರಾಣನ ತೆಗಿಬೇಕು.
ನೀವು ಅವನ ಭಯವನ್ನು ಎದುರಿಸಬೇಕಾಗುತ್ತದೆ
ಹೀಗೆ ಆಗುತ್ತೆ ಕೆಲವು ಜನನ ನೋಡಿದಾಗ,
ಫೋಕ್ಸ್ ವ್ಯಾಲಿ ಅದೇ ಬುದ್ಧ ತಾನೆ?
ಅದರಲ್ಲೂ ಕೆಲವು ಹುಚ್ಚರನ್ನ.
ಮತ್ತು ನೀವು ಧೈರ್ಯವನ್ನು ಕಂಡುಹಿಡಿಯಬೇಕು.
ಇವಾಗ ಅವರೆಲ್ಲಿದ್ದಾರೆ?
ಇವಾಗ ಅವ್ರು ಚೈನಾದಲ್ಲಿದ್ದಾರೆ.
ನೋಡು, ನಾನು ನಿನಗೂ ಕೂಡ ಹೆದರ್ಕೊಳ್ಳಲ್ಲ, ಏನು ಪರವಾಗಿಲ್ಲ. ನನಗೆ ತಮಾಷೆ ಮಾಡೋದು ಇಷ್ಟ ಆಗಲ್ಲ.
ಅವನ ಹಣೆಬರವನ್ನು ಕಂಡುಹಿಡಿಯಲು
ಸ್ಯಾನ್ ಫ್ರಾನ್ಸಿಸ್ಕೋ ಈ ಡಿಸೈನು ಎಲೆಕ್ಟ್ರಿಕ್ ಕೇಬಲ್ ಸಿಸ್ಟಮ್ ತಾನೆ?
ವರ್ಲ್ಡ್ ಡಿಸ್ನಿ ಪಿಕ್ಚರ್ ಮತ್ತೆ ವಾಲ್ಡನ್ ಮೀಡಿಯಾ ಪ್ರೆಸೆಂಟ್ಸ್.
ಈ ಸವಾಲ್ ಮಾಡಿ ನನ್ನ ಇಡೀ ಜೀವನನೇ ಪಣಕ್ಕಿಟ್ಬಿಟ್ಟಿದ್ದೀನಿ.
ನಿಮ್ಗೆ ಯಾವ್ದ್ರ ಮೇಲೆ ನಂಬಿಕೆ ಇದೆ ಅದ್ರ ಮೇಲೆ. ಇದಕ್ಕಿಂತ ಮುಖ್ಯವಾದದ್ದು ಯಾವ್ದಿರುತ್ತೆ?
ನೀವು ಎಷ್ಟು ದೂರ ಹೋಗಬಹುದು ಎಂಬುದರ ಕುರಿತು ಕತೆ.
ಮಿಸ್ಟರ್ ಫಾಗ್, ನಿಮಗ್ ನಂಬಿಕೆ ಇದೆ ತಾನೇ?
ನೋ,
ಕನಸನ್ನು ನೀವು ಬೆನ್ನಟ್ಟಿದಾಗ ಎಂಬತ್ತು ದಿನಗಳಲ್ಲಿ ಪ್ರಪಂಚದಾದ್ಯಂತ.
ಹಾಗೆ ರೇಟಲ್ಲಿ ನೋಡು. ಸಾರಿ, ನನ್ನ ರೇಟ್ಗೆ.
ಏ ಬಾಯ್ ಮುಚ್ಚು.
I am sorry.